ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ದಾನಲ್ಲ,
ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ದವ್ರನ್ನೆಲ್ಲ ಓಡಾಡ್ತಿದ್ದನಲ್ಲ ಪಾಪಣ್ಣ,
ಓಡಾಡ್ತಿದ್ದಾನಲ್ಲ ಪಾಪಣ್ಣ, ಅವ್ನು ಇವತ್ತಲ್ಲ ನಾಳೆ ಹೊಡೆದೇ ಹೊಡಿತೀನಿ.
ಅವನು ಇವತ್ತೆಲ್ಲ ನಾಳೆ ಹೊಡೆದೇ ಹೊಡಿತೀನಿ. ಸೂಪರ್. ಸೊ ಈ ಥರ ಹುಡುಗರಿಗೆ ಇಷ್ಟ ಆಗುವಂಥ ಡೈಲಾಗ್ಸ್ ಅಂದ್ರಲ್ಲ, ಪ್ಲ್ಯಾಂಡ ಇದು.
ತುಂಬ ಇದೆ, ತುಂಬ ಇದೆ.
ಅವ್ರಿಗೆ ಡೈ ಹಾರ್ಟ್ ಫ್ಯಾನ್ಸ್ ಇದ್ದಾರೆ, ಅವ್ರಿಗೋಸ್ಕರ ಮಾಲೆ ಹಾಕೊಂಡವ್ರಿದ್ದಾರೆ, ಅವ್ರಿಗೋಸ್ಕರ ಪೂಜೆ ಮಾಡಿಸೋರಿದ್ದಾರೆ, ಎಷ್ಟು ಹೋಮಗಳನ್ನ ಮಾಡಿದಂಥವ್ರು ಇದ್ದಾರೆ ಅವರಿಗೋಸ್ಕರ.
ಹೌದು. ಹ್ಞೂ ಹ್ಞೂ
ಬಟ್ ನಿಮ್ಮಿಬ್ಬರ ನಡುವೆ ಈ ಸ್ಪಾರ್ಕ್ ಹೆಂಗೆ ಹುಟ್ಟಿತು? ಇಂಥ ಕನೆಕ್ಟಿವಿಟಿ ಬೆಳೆಯೋದಕ್ಕೆ ಏನು ಒಂದು ಸ್ಟ್ರಾಂಗ್ ರೀಸನ್ ಅಂತ ಒಂದಿರುತ್ತೆ, ಹೇಗಾಯ್ತಿದು? ಎಷ್ಟೋ ಜನ d boss ಬಳಗ ಅಂತ ಹೇಳ್ಕೊಂಡವರು, ಟೀಮ್ ಅಂತ ಹೇಳ್ಕೊಂಡವರು, ಗಜಪಡೆ ಅಂತ ಹೇಳ್ಕೊಂಡವರು, ಎಲ್ಲರೂ ಸೈಡ್ ಇಟ್ಟು, ಬಟ್ ಎಂಥ ಸಿಚುವೇಶನಲ್ಲಿ ಮುಂದೆ ನಿಂತಿದ್ದು dhanveer ಒಬ್ಬರೇ ಅಂತ.
ಹ್ಞೂ
ಈಗ ಈ ಟೈಮಲ್ಲಿ ಇಂಥ ಸಿಚುವೇಶನಲ್ಲಿ ನಾನು ಅವ್ರ ಪರವಾಗಿ ನಿಂತ್ಕೊಂಡ್ರೆ ಜನ ನನ್ನನ್ನು ಹೇಗೆ ಜಡ್ಜ್ ಮಾಡ್ತಾರೆ? ಹೌದು, ಯಾಕಂದರೆ ನಾವು ನೀವು ಮೈಸೂರಿಗೆ ಹೋದಾಗ ನೋಡಿದ್ದೀವಿ, ಸುತ್ತ ಸೇರಿದಂಥ ಜನನ ಹುಬ್ಳಿಗೆ ಹೋದಾಗ ನೋಡಿದ್ದೀವಿ, ಇಲ್ಲಿ ಟ್ರೈಲರ್ ರಿಲೀಸ್ ಆದಾಗ ನೋಡಿದ್ವಿ, ಏನು ಕ್ರೌಡು, ಏನಕ್ಕೆ ಇಷ್ಟು ಜನ, ಹೆಂಗೆ ಸಂಪಾದನೆ ಮಾಡಿದ್ರು, ಜಸ್ಟ್ because D boss ಅನ್ನೋ ಕಾರಣನ ಅಥವಾ ಏನು ರೀಸನ್ ಅನ್ನೋದೇ ಬಿಗ್ ಪ್ರಶ್ನೆ ಪ್ರತಿಯೊಬ್ಬರು ಮೈಂಡಲ್ಲೂ ಹುಟ್ಕೊಂಡಿದೆ. ಒಂದು ಸಣ್ಣ ಕ್ಲಾರಿಟಿ ಕೊಡೋದಾದ್ರೆ ನೀವು ಅದಕ್ಕೆ ಒಂದು ಫ್ರೂಟ್ಗೆ ನೀವು ಹೋಲಿಕೆ ಮಾಡೋದಾದ್ರೆ ಡಿ ಬಾಸ್ನ ಯಾವ ಫ್ರೂಟ್ಗೆ ಹೋಲಿಕೆ ಮಾಡ್ತೀರಾ?
ಫ್ರೂಟ್ ಹೋಲಿಕೆ ಮಾಡೋದಾದ್ರೆ ಪೈನಾಪಲ್.
ಹಾಂ, ಪೈನಾಪಲ್.
ಮೇಲೆಲ್ಲ ಸ್ವಲ್ಪ ಮುಳ್ಳು, ಒಳಗಡೆ ತಿನ್ನೋ ಸಿಹಿ. ಹಂಗೆ ತಿಂದವ್ರಿಗೆ ಮಾತ್ರ ಗೊತ್ತದ ರುಚಿ ಏನಂತ.
ತಿಂದವ್ರಿಗೆ ಗೊತ್ತು ಅಂತೀರಾ? ಸಾಮಾನ್ಯವಾಗಿ ವಿಡಿಯೋಸ್ ಅಥವಾ ಎಲ್ಲಾದ್ರೂ ಕ್ಲಿಪ್ಸ್ನ ನೋಡಿದಾಗ ನಿಮ್ಮದು ಈಗ ಅಪ್ಡೇಟೆಡ್ ವಿಡಿಯೋಸ್ಗಳಲ್ಲಿ ಜನ ನೋಡ್ತಾ ಇರೋದು ಕಮೆಂಟ್. ಸೊ ಆ ಥರ ಕಮೆಂಟ್ಸ್ನ ನಾನು ಇಂಟೆನ್ಷನಲಿ ಚೆಕ್ ಮಾಡಿದಾಗ ಎರಡು ಥರ ಬರುತ್ತೆ ಒಂದು ವಿಚಾರ.
ಹ್ಞೂ ಓಕೆ.
ಒಂದು, ಡಿ ಬಾಸ್ಗೆ ಇಲ್ಲಿ ರೈಟ್ ಹ್ಯಾಂಡಾಗಿ ನಿಂತ್ರಪ್ಪ, ತುಂಬ ನಿಯತ್ತಾಗಿ ನಿಂತಂಥ ಮನುಷ್ಯ ಅಂದರೆ ಅದು dhanveer ಅಂತ ಬಹಳಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವರು ಅವ್ರ ಹೆಸರನ್ನ ಇವರು ಬಳಸ್ಕೋತಾ ಇದ್ದಾರೆ ಬೇರೆಯವ್ರ ಥರ, ಅದರಿಂದನೇ ಇಷ್ಟು ಜನ ಫ್ಯಾನ್ ಬೇಸ್ ಇವ್ರಿಗೂ ಹುಟ್ಕೊಳ್ತು ಅಂತ.
ಹ್ಞೂ
What is your reaction? Hello, ನಮಸ್ಕಾರ, welcome to tv19 Kannada. ನಾನು ಪವಿತ್ರ. ಇದೇ ಏಪ್ರಿಲ್ 10ನೇ ತಾರೀಕು ರಿಲೀಸ್ ಆಗ್ತಾ ಇರುವಂತಹ ವಾಮನ ಒಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾ ಇದೆ. ಸೊ ಇದೇ ಗ್ರ್ಯಾಂಡ್ ರಿಲೀಸಲ್ಲಿ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾ ಇರೋದು ಇಲ್ಲಿ every bad man has a strong reason ಅಂತ ಹೇಳ್ತಾ ವಾಮನನಾಗಿ ಎಂಟ್ರಿ ಕೊಡ್ತಾ ಇರೋದು none other than handsome hero ಇಲ್ಲಿ dhanveer ಅವರು. ಸೊ ಅವ್ರನ್ನ welcome ಮಾಡ್ಕೊಳ್ತೀನಿ, ಹಾಗೆ ಸಿನಿಮಾ ಬಗ್ಗೆ ಮಾತನಾಡ್ತಾ ಹೋಗ್ತೀನಿ. ನಮಸ್ತೆ, welcome to my show.
ನಮಸ್ತೆ ನಮಸ್ತೆ ಮೇಡಮ್, ಚೆನ್ನಾಗಿ, ತಾವೇಗಿದ್ದೀರಿ?
ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಷ್ಟು ಸಪ್ಪಗೆ ಆನ್ಸರ್ ಮಾಡ್ತಾ ಇದ್ದೀರಿ, ನಾನು ನಿಮ್ಮನ್ನು ನೋಡಿ ಇಷ್ಟು ಜೋಶಲ್ಲಿ ಮಾತಾಡ್ತಾ ಇದ್ದೀನಿ
ಸುತ್ತಿ ಸುತ್ತಿ ಪ್ರಮೋಷನ್ ಸ್ವಲ್ಪ.
ಹಾಗೆ. ಸೊ ವಾಮನ ಅಂತದಂಗೆ ಈಗ ತುಂಬಾ ಎಕ್ಸ್ಪೆಕ್ಟೇಷನ್, ಹಾಗೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋದು ಸಿನಿಮಾ ಟೀಮ್ಗಿಂತ ಆಡಿಯನ್ಸ್ಗೆ ಜಾಸ್ತಿ ಇದೆ. ಕಾರಣ ಏನು?
ಗೊತ್ತಿಲ್ಲ ಮೇಡಮ್, ನಾವು ಮಾಡಿರೋ ಪ್ರಯತ್ನ ಅದಕ್ಕೊಂದು ಪ್ರತಿಫಲ ಸಿಗ್ತಾ ಇದೆ ಅಂತ ಅನ್ಸುತ್ತೆ ಅಷ್ಟೇ. ಇವಾಗ ಹೋದ ಕಡೆ ಎಲ್ಲ ಜನ ಪ್ರೀತಿ ಕೊಡ್ತಾ ಇರೋದಾಗಿರ್ಬೋದು, ಪ್ರತಿಯೊಂದು ನೋಡಿದ್ರೆ ತುಂಬ ಖುಷಿ ಆಗುತ್ತೆ.
ಓಕೆ, ಒಬ್ಬ ಮನುಷ್ಯ ಒಳ್ಳೆಯವನಾಗಿ ಬದುಕೋದಕ್ಕೂ ಕೆಟ್ಟವನಾಗಿ ಬದುಕೋದಕ್ಕೂ ಅವನೇ ನಿರ್ಧಾರ ಮಾಡಬೇಕು. ಇದೊಂದು ಪಾಯಿಂಟ್ ಎಲ್ರಿಗೂ ರೀಚ್ ಆಗುತ್ತೆ ಆ್ಯಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ. ನೀವೇನು ಹೇಳ್ತೀರಿ?
ಹೌದು. ಖಂಡಿತವಾಗ್ಲು ಈ ಗುಣ ಅನ್ನೋ ಕ್ಯಾರೆಕ್ಟರ್ ವಾಮನದಲ್ಲಿ ಏನಿದೆಯೋ ಆ ಗುಣ ಅನ್ನೋ ಹೆಸರಲ್ಲೇ ಇರುತ್ತೆ. ಲೈಕ್ ಅವನು ಒಳ್ಳೆ ಗುಣದಿಂದ ಕೆಟ್ಟವನಾಗ್ತಾನ ಅಥವಾ ಕೆಟ್ಟ ಗುಣದಿಂದ ಒಳ್ಳೆಯವನಾಗ್ತಾನ, ಪ್ರತಿಯೊಬ್ಬನಲ್ಲೂ ಒಳ್ಳೆ ಗುಣ ಕೆಟ್ಟ ಗುಣ ಇರುತ್ತೆ. ಸೊ ಆ ಕೆಟ್ಟ ಗುಣ ಯಾವಾಗ ಹೊರಗೆ ಬರುತ್ತೆ, ಅದಕ್ಕೊಂದು ಬಲವಾದ ರೀಸನ್ ಐತೆ. ಈಗ ಒಳ್ಳೆ ಗುಣ ಇದ್ದರೆ ಅವ್ನು ಯಾವ ರೀಸನ್ಗೆ ತೋರಿಸ್ತಾನೆ, ಸೊ ಆ ಇದ್ರ ಮೇಲೆ ಪ್ರತಿಯೊಬ್ಬರು ಕನೆಕ್ಟ್ ಆಗುವಂಥ ಸ್ಟೋರಿನೇ ವಾಮನ.
ಓಕೆ, ಸೊ ವಾಮನ ಅಂತ ಟೈಟಲ್ ಇಡೋ ಉದ್ದೇಶನೂ ಅದೇನಾ? ಸೊ ವಿಷ್ಣುವಿನ ದಶಾವತಾರದಲ್ಲಿ ಒಂದು ಅವತಾರ ಅಂದಾಗ ಸೊ ಅದಕ್ಕೆ ವಾಮನ ಅಂತ ಈ ಸಿನಿಮಾಗೆ ಯಾಕೆ ಟೈಟಲ್ ಇಟ್ರು ಅನ್ನೋ ಪ್ರಶ್ನೆ ಇದೆ.
ಇಲ್ಲ, ಖಂಡಿತ ಖಂಡಿತ. ಇಲ್ಲ, ವಾಮನ ಅನ್ನೋದು ಲೈಕ್ ಅದೇ ನೀವು ಹೇಳೋ ಪ್ರಕಾರ ಪುರಾಣದಲ್ಲಿ ವಿಷ್ಣುವಿನ 5ನೇ ಅವತಾರ. ಸೊ ಅಲ್ಲಿ ದುಷ್ಟ ಸಂಹಾರಕ್ಕೆ ಅಂತ ಎತ್ತಿ ತಾಳಿದ ಅವತಾರ ಅದು ವಾಮನ. ಸೊ ಇಲ್ಲೂ ಅಷ್ಟೇ ಕೆಲವೊಂದು ಸೊಸೈಟಿಲಿ ನಡೆಯುವಂಥ ಕೆಲವು ಕೆಟ್ಟ ಘಟನೆಗಳನ್ನ, ಕೆಟ್ಟ ಏನು ಪರಿಸ್ಥಿತಿಗಳು ಇರ್ತಾವಲ್ಲ, ಬ್ಯಾಕ್ಗ್ರೌಂಡಲ್ಲಿ ನಡೀತಾ ಇರ್ತಲ್ಲ, ಸೊ ಅದನ್ನೆಲ್ಲ ಸಂಹಾರ ಮಾಡೋಕ್ಕೆ ಅಂತ ಇತ್ತು ವಾಮನ.
ಓಕೆ, ಸೊ ಸಾಕಷ್ಟು ಬೇರೆ ಬೇರೆ ಜಾನರ್ ಸಿನಿಮಾಗಳು ಬರ್ತಾ ಇದೆ. ಸೊ ಈಗ ವಾಮನ ಎಂಟ್ರಿ ಕೊಡಬೇಕಾದ್ರೆ ಒಂದಷ್ಟು ಎಕ್ಸ್ಪೆಕ್ಟೇಷನ್ ಇರುವಂಥ ಆಡಿಯನ್ಸ್ಗೆ ನೀವೇನು ಹೇಳ್ತೀರಿ? ವಾಮನ ಏನು ಕೊಡುತ್ತೆ, ಏನ ತಗೊಂಡು ಹೋಗ್ಬೋದು ಆಡಿಯನ್ಸ್ ಸಿನಿಮಾ ಥಿಯೇಟ್ರಿಂದ?
ಖಂಡಿತ ಮೇಡಮ್, ಅದೇ ಹೇಳ್ದಂಗೆ ಇದು ವಾಮನ ಅನ್ಸಕ್ಲ ಯೂಶಲಿ ಈ ಚಾಕು ಇದೆಲ್ಲ ನೋಡಿಸಕ್ಲ complete out and out mass action rowdyism ಅಂತ ಇರ್ತಾರೆ.
hmm ಹ್ಮ್
ಬಟ್ ಇಲ್ಲ, ಆ ಕ್ಯಾರೆಕ್ಟರ್ ನಾನು ಹೇಳ್ದಂಗೆ ಗುಣ ಅನ್ನೋ ಕ್ಯಾರೆಕ್ಟರ್ ಏನಕ್ಕೆ ಅಷ್ಟು ಲೈಕ್ ಆ ಇದೆಲ್ಲ ಏನಂತಾರೆ, ಈಗ ಅಷ್ಟು ಟೆರಿಫಿಕ್ ಆಗಿ ಕಾಣ್ತಾನಲ್ಲ, ಈಗ ಕಂಪ್ಲೀಟ್ ಮಾಸ್ ಆಗಿ, ಅದಕ್ಕೊಂದು ಬಲವಾದ ರೀಸನ್ ಇದೆ.
ಹ್ಮ್
ಆ ಬಲವಾದ ರೀಸನಿಂದನೇ ಆ ಥರ ತಿರ್ಗಾ ಅದೇ ಹೇಳಿದ್ನಲ್ಲ ನಿಮ್ಗೆ ಆಗಲೇ, ಪ್ರತಿಯೊಬ್ಬ ಮನುಷ್ಯನು ಆ ಗುಣಗಳನ್ನ ತೋರಿಸ್ಕೊಳ್ಳೋಕೆ ಒಂದು ಬಲವಾದ ರೀಸನ್ ಇರುತ್ತೆ. ಆ ರೀಸನೇ ಈ ನಮ್ಮದು ವಾಮನ ಚಿತ್ರ.
ಓಕೆ ಓಕೆ
ಸೊ ಓನ್ಲಿ ಅದು ಒಂದೇ ಪ್ಯಾಟರ್ನ್ ಸಿನಿಮಾ ಅಂತ ಇಲ್ಲ ನಮ್ಮದು. ಲೈಕ್ ಪ್ರತಿಯೊಬ್ಬರು ಕನೆಕ್ಟ್ ಆಗೋವಂಥದ್ದಿದೆ.
ಹ್ಮ್
ಲವ್ ಆಗಿರ್ಬೋದು, ಫ್ರೆಂಡ್ಶಿಪ್ ಆಗಿರ್ಬೋದು, ಲೈಕ್ ಹುಡುಗರು ಇಷ್ಟ ಆಗೋಂಥ ಕೆಲವೊಂದಷ್ಟು ಡೈಲಾಗ್ಸ್ಗಳಾಗಿರ್ಬೋದು, ಮಾಸ್ ಮಾಸ್ ಡೈಲಾಗ್ಸು, ಆಮೇಲೆ ಆಚೆ like usually social oriented message ಸಿನಿಮಾಗಳೇ ನಾನು ಯೂಶ್ವಲಿ ಚೂಸ್ ಮಾಡೋದು.
ಹ್ಮ್ ಡನ್. ಈಗ ಸಾಮಾನ್ಯವಾಗಿ ನಿಮ್ಮ ಒಂದು ಕತೆಗಿಂತ ಮತ್ತೊಂದು ಕತೆ ವಿಭಿನ್ನವಾಗಿರುತ್ತೆ ಆ್ಯಂಡ್ ಸೇಮ್ ಜಾನರ್ ಇರೋದಿಲ್ಲ, ನಿಮ್ಮ ಆಯ್ಕೆನೇ ಆಗಿರುತ್ತೆ. ಸೊ ಅದು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ.
ಹೌದು,
ಸೊ ಈ ಸಿನಿಮಾನ ನೀವು ಆಯ್ಕೆ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ರೀಸನ್ ಇದೆ, ಈ ಕಥೆನೇ ನನ್ಗೆ ಹಿಡಿಸ್ತು ಅನ್ನೋದಾದ್ರೆ ಏನು ಅಂತ?
ಖಂಡಿತ ಅದೇ ಹೇಳಿದ್ನಲ್ಲ, ಆ ಬಲವಾದ ರೀಸನ್ ಇದೆ ಅಂತ ಹೇಳಿದ್ನಲ್ಲ, ಆ ಬಲವಾದ ಅದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಬಿಟ್ಕೊಡ್ತಾ ಇಲ್ಲ.
ಇನ್ನೇನು 10ನೇ ತಾರೀಕು ರಿಲೀಸ್ ಆಗುತ್ತಲ್ಲ, ಅಲ್ಲಿ ಆ ಬಲವಾದ ರೀಸನ್ ನಂಗೆ ತುಂಬ ಇಷ್ಟ ಆಗಿದೆ.
ಓಕೆ, ಸೊ ಈಗ ಒಂದ್ಸರಿ ಯಾವುದೋ ಒಂದು ಕ್ಯಾರೆಕ್ಟರ್ ಇರುತ್ತೆ, ಒಬ್ಬ ಪರ್ಸನ್, ಒಬ್ಬ ನಟ ಅಂತ ತಗೊಂಡಾಗ ಕೆಲವೊಮ್ಮೆ ಹೇಳ್ತಾರೆ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಏನಿದೆ ಇದು ನಂದೇ ಕ್ಯಾರೆಕ್ಟ್ರು, ಸೊ ನನಗೆ ಇದನ್ನ ನಿಭಾಯಿಸೋದು ಕಷ್ಟ ಆಗಲಿಲ್ಲ, ಪ್ಲೇ ಮಾಡೋದು ಕಷ್ಟ ಆಗಲಿಲ್ಲ ಅಂತ. ಇನ್ನು ಕೆಲವ್ರು ಹೇಳ್ತಾರೆ ಕತೆಗೂ ನನಗೂ ತದ್ದು ವಿರುದ್ಧ, ನಾನು ಅಲ್ವೇ ಅಲ್ಲ ಅಂತ. ಸೊ ಈ ಕತೆ ನಿಮಗೆ ಹೇಗೆ ಸಿಮಿಲರಾ ಅಥವಾ ಹೇಗೆ ಅಪೋಸಿಟಾ?
ಸ್ವಲ್ಪ 50-50 ರಿಯಲ್ ಲೈಫ್ಗೂ ಆ ಕ್ಯಾರೆಕ್ಟರ್ ಒಂದು 50-50 ಇದಾಗುತ್ತೆ, ಲೈಕ್ ಮ್ಯಾಚ್ ಆಗುತ್ತೆ. ಸೊ ಅದರಿಂದ ನಂಗೆ ತುಂಬ ಇಷ್ಟ ಆಗಿದೆ, ಇನ್ನು ಜಾಸ್ತಿ ಮಾಡಲೇಬೇಕು ಈ ಕತೆ ಅನ್ನೋದು.
ಸೊ ಹಾಗಿದ್ರೆ dhanveer ಅವ್ರನ್ನ ಹತ್ತಿರದಿಂದ ನೋಡಿರೋರು ಸಿನಿಮಾ ನೋಡ್ತಿದ್ದಂಗೆ ಕನೆಕ್ಟ್ ಮಾಡ್ತಾ ಹೋಗ್ತಾರೆ.
ಖಂಡಿತ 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 ಆಗುತ್ತಲ್ಲ.
ಅದ್ರ ಜೊತೆಗೆ ಕಾಸ್ಟಿಂಗ್ ನಿಜವಾಗ್ಲೂ ಒಳ್ಳೆ ದೊಡ್ಡ ದೊಡ್ಡ ಕಾಸ್ಟಿಂಗ್ ಇರೋದ್ರಿಂದ ಸಿನಿಮಾ ಮೇಲೆ ನಿರೀಕ್ಷೆ ಇನ್ನಷ್ಟು ಸ್ವಲ್ಪ ಜಾಸ್ತಿ ಆಗುತ್ತೆ, ಏನೋ ಇರ್ಬೋದು ಇಲ್ಲಿ ಅಂತ.
ಹೌದು ಹೌದು ಹೌದು.
ಸೊ ಮೇಯ್ನ್ ಆಗಿ ನಾವು ಇಲ್ಲಿ ತಾರಮ್ಮ ವಿಚಾರ ತಗೊಂಡ್ರೆ ಒಂದು ಖುಷಿ ವಿಚಾರ ಏನಂದ್ರೆ ಅವರೇ ಹೇಳ್ತಾರೆ, ಸೊ ಒಬ್ಬ ನಟನಾಗಿ ಅಥವಾ ನನಗೆ ಒಬ್ಬ ಮಗನಾಗಿ ನನಗೆ ಅದೊಂಥರ ವರ ಅಂತಾನೆ ಅನ್ಸುತ್ತೆ ಅಂತ ಎಷ್ಟು ದೊಡ್ಡ ಮಾತು ಹೇಳಿದ್ರು ಅಂತ, ಎಷ್ಟು ದೊಡ್ಡ ನಟಿ.
ಹೌದು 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 ಹೌದು.
ಸೊ ನಿಮಗೆ ಅದು ಏನು ಫೀಲ್ ಕೊಡ್ತು?
ಇಲ್ಲ, ತುಂಬ ಖುಷಿ ಆಗುತ್ತೆ ಮೇಡಮ್. ಅವ್ರು ಬೀಯಿಂಗ್ ಅ ಸೀನಿಯರ್ ಆರ್ಟಿಸ್ಟ್, ಅವ್ರಗಳ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡೋದೇ ಒಂದು ಅದೃಷ್ಟ. ಬಟ್ ಇಲ್ಲ, ಅದು ಹೇಳ್ನಲ್ಲ, ಒಂದು ತಾಯಿ ಮಗನ ಮಾಡಿ ತಾರಮ್ಮ ಅಂತ ಒಂಥರ ಕರ್ನಾಟಕಕ್ಕೆ ಅಮ್ಮ ಆಗ್ಬಿಟ್ಟಿದ್ದಾರೆ ಎಲ್ಲ ಜೊತೆ ಮಾಡಿ ಮಾಡಿ.
ಹೌದು.
ಸೊ ನಮ್ಮ ಸಿನಿಮಾಲು ಒಂದು ತಾಯಿ ಮಗನ ಕ್ಯಾರೆಕ್ಟರ್ ಇರೋದ್ರಿಂದ, ಸೊ ಆ ಟ್ರಾವೆಲಿಂಗ್ ಇತ್ತಲ್ಲ ನಂದು ತಾರಮ್ಮಂದು, ಸೊ ನಾವು ಅವ್ರನ್ನ ಸ್ವಂತ ತಾಯಿ ಥರ ಅದೊಂದು ಬಾಂಡಿಂಗ್ ಬೆಳ್ಕೊಂಬಿಡುತ್ತೆ ನಮ್ಮದು ಅವ್ರದ್ದು. ಸೊ ಅದರಿಂದ ಅದೊಂಥರ ನಮಗೆ ತುಂಬ ಕ್ಯೂಟ್.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಅದು ಸೆಟ್ಸಲ್ಲೂ ಅಷ್ಟೇ, ಅವ್ರು ಹೇಳ್ತಾ ಇರ್ತಾರಲ್ಲ, ಲೈಕ್ ನಾವು ಫನ್ ಮಾಡ್ತಾರೆ, ಅದೆಲ್ಲ ಒಂಥರ ಹೋಗ್ತಾ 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 ಜಾಸ್ತಿ ಕನೆಕ್ಟ್ ಆಗೋದು ನಾವು ಆಮೇಲೆ. ಜೊತೆಗೆ ಸಂಪತ್ ಸರ್ ಮಾಡಿದ್ದಾರೆ, ಆಮೇಲೆ ಆದಿತ್ಯ ಮೆನನ್ ಇದ್ದಾರೆ, ಅಚ್ಯುತ್ ಸರ್, ಅವಿನ, ಅದೇ ನೀವು ಹೇಳಿದ ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ.
ಹ್ಮ್ ಅಚ್ಯುತ್ ಸರ್. ಇಲ್ಲಿ ಕಾಕ್ರೋಚ್ ಸುಧಿ ಅವರಿದ್ದಾರೆ, ಇನ್ನೊಂದು ಕಡೆ ಶಿವರಾಜ್ ಕೆ ಆರ್ ಪೇಟೆ ಇದ್ದಾರೆ.
ಹಾಂ, ಅವ್ರಿಗೆ ಸುಧೀರ್ ಇದ್ದಾರೆ, ಹೌದು ಹೌದು ಹೌದು. ಆಮೇಲೆ ಇನ್ನೊಂದಷ್ಟು 3-4 ಜನ ಹೊಸಬ್ರು ಹುಡುಗರುಗಳು ಮಾಡಿದ್ದಾರೆ, ಅವ್ರಿಗೂ ಅಷ್ಟೇ ತುಂಬ ಚೆನ್ನಾಗಾಗಿದೆ ಅಲ್ಲ.
ಹ್ಮ್ ಹ್ಮ್ ಓಕೆ, ಸೊ ಈಗ ವಾಮನ ಅಂತಿದಂಗೆ ಪ್ರತಿಯೊಬ್ಬರು ಫಸ್ಟ್ ರೆಕಗ್ನೈಸ್ ಮಾಡೋದೇ ಆ ಲವ್ ಟ್ರ್ಯಾಕಿಂದ. ಸೊ ಇಲ್ಲಿ ಒಳ್ಳೆ ಮ್ಯಾಜಿಕ್ ಆಗ್ಬಿಟ್ಟಿದೆ ಒಂದು ರಾಕ್ಷಸಿಯಿಂದ.
ಮುದ್ದು ರಾಕ್ಷಸಿ.
ಸೊ ಸಾಂಗ್ಸ್ಗೋಸ್ಕರನೇ ಎಷ್ಟೋ ಸಿನಿಮಾಗಳು ಹಿಟ್ಟಾದಂಥ ಎಕ್ಸಾಂಪಲ್ಸ್ ನಮ್ಮ ಮುಂದೆ ಇದೆ.
ಹೌದು ಹೌದು ಹೌದು,
ಸೊ ಈ ಹಾಡಿಂದ ಸಿನಿಮಾ ಮೇಲಿನ ನಿರೀಕ್ಷೆಗೆ ಏನು ಹೇಳ್ತೀರಾ?
ಖಂಡಿತ. ಅದೇ ಯೂಶಲಿ ಹೇಳ್ತಾರೆ ಮೇಡಮ್, ಸಿನಿಮಾಗೆ ಸಾಂಗ್ಸ್ ಇನ್ವಿಟೇಷನ್ ಅಂದಂಗೆ ನಮ್ದು 3 ಸಾಂಗ್ಸು ಅಷ್ಟೇ ಅಜನೀಶ್ ಲೋಕನಾಥ್ ಸರ್ ಮಾಡಿಕೊಟ್ರು, ತುಂಬ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದೂ ನಾವು ಸಿನಿಮಾ ನೋಡೋದು ತುಂಬ ಖುಷಿ ಆಯಿತು. ಈಗ ಮುದ್ದು ರಾಕ್ಷಸಿ ಮತ್ತು ವಾಮ ವಾವ ವಾಮನ ಇಂಟ್ರಡಕ್ಷನ್ ಸಾಂಗ್ ತುಂಬ ವೈರಲ್ ಆಗಿ ತುಂಬ ಜನ ಇಷ್ಟಪಟ್ಟಿದ್ದಾರೆ. ಅದರಲ್ಲಂತೂ ಈ ಮುದ್ದು ರಾಕ್ಷಸಿ ಅಂತೂ ಜಾಸ್ತಿ ಸ್ವಲ್ಪ ಈಗಿನ ಜನ್ರೇಷನ್ ಕಪಲ್ಸ್ಗಳಿಗಂತೂ ಭಾರಿ ಇಷ್ಟ ಆಗಿದೆ. ಆ ಮುದ್ದು ರಾಕ್ಷಸಿನ ಆ ಪದ ಜೋಡಣೆ ಇದೆಯಲ್ಲ, ಸೊ ಅದರಿಂದ ತುಂಬ ಖುಷಿ ಆಗುತ್ತೆ ಜನ ಇಷ್ಟಪಟ್ಟರು ನೋಡಿ.
ಹೌದು. ಆ್ಯಂಡ್ ಆ್ಯಕ್ಚುಲಿ ಒಂದು ಸಿನಿಮಾ, ಎಷ್ಟೋ ಸಿನಿಮಾಗಳಿಗೆ ನೋಡಿ ನಮಗೆ 3 ಮಂತ್ಸಲ್ಲಿ 120 ಸಿನಿಮಾಗಳು ಬಂದು ಹೋಗ್ಬಿಟ್ಟಿದೆ.
ಹೌದು ಹೌದು.
ಸೊ ಅದರಲ್ಲಿ ಸೌಂಡ್ ಮಾಡಿದಂಥ ಸಿನಿಮಾಗಳು ಕೆಲವೇ.
ಹ್ಞೂ
ಈ ಮಧ್ಯೆ ಸಿನಿಮಾ ರಿಲೀಸ್ ಆಗಿದ್ದಿನ ಸದ್ದು ಮಾಡೋದೇ ಕಷ್ಟ, ಆ್ಯಂಡ್ ರಿಲೀಸ್ ಆದಮೇಲೆ ಸೌಂಡ್ ಮಾಡೋದು ಕಷ್ಟ.
ಹ್ಞೂ ಹ್ಞೂ
ನಿಮ್ಮದು ಟ್ರೈಲರ್ ಮಾಡಿದ್ದ ಸೌಂಡು, ಎಬ್ಸಿದ್ದು ಧೂಳು ಇದೆಯಲ್ಲ, what is your reaction?
ಹ್ಞೂ ಇಲ್ಲ, ತುಂಬ ಖುಷಿ ಅನಿಸುತ್ತೆ ಮೇಡಮ್. ಅದೇ ಹೇಳಿದ್ನಲ್ಲ ಮೇಡಮ್, ನಾವು ಮಾಡಿರೋ ಪ್ರಯತ್ನಕ್ಕೆ ಅದೊಂದು ಪ್ರತಿಫಲ ಸಿಕ್ದಂಗೆ ತುಂಬ ಖುಷಿ ಆಗುತ್ತೆ. ಯಾಕಂದ್ರೆ ಅದು ಪಟ್ಟಿದ ಶ್ರಮ ಆಗಿರ್ಬೋದಿಲ್ಲ. ಜೊತೆಗೆ ಅಣ್ಣನ ಫ್ಯಾನ್ಸ್, ನಮ್ಮ darshan ಅಣ್ಣನ ಸೆಲೆಬ್ರಿಟೀಸ್ಗಳು ಅಷ್ಟೇ, ಇವಾಗ ಏನು ಅಣ್ಣನ ಸಿನಿಮಾಗೆ ಏನು ಖುಷಿ ಪಟ್ಟು ಅವರ ಸೆಲೆಬ್ರೇಟ್ ಮಾಡ್ತೀರೋ ಅದೇ ರೀತಿ ನಾವು ಟ್ರೈಲರ್ಗಾಗಲಿ ಈ ಪ್ರತಿಯೊಂದು ಹೋಗಿದ ಕಡೆ ಎಲ್ಲ ಯಾವ ಊರಿಗೂ ನಾವು ವಿಸಿಟ್ ಮಾಡೋಕೆ ಹೋಗ್ತೇವೆ, ಪ್ರತಿಯೊಂದು ಕಡೆ ಅವ್ರು ತೋರಿಸಿರೋ ಪ್ರೀತಿ ಪ್ರತಿಯೊಂದು ನೋಡೋದು ತುಂಬ ಖುಷಿ ಆಗುತ್ತೆ.
ಸೊ ಇಡೀ ಸಿನಿಮಾಗೆ ಬ್ಯಾಕ್ ಬೋನ್ ಆಗಿ d boss ನಿಂತಿದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ ಅನ್ಸುತ್ತೆ.
ಖಂಡಿತ ಖಂಡಿತ ಖಂಡಿತ. ಅದೇ ನಮ್ಮ ಮೊದಲನೇ ಚಿತ್ರದಿಂದ ಇಲ್ಲಿ ಗಂಟ ಅವ್ರು ಯಾವಾಗಲೂ ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ನಮಗೆ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೆನ್ನೆಲುಬಾಗಿದ್ದಾರೆ. ಅದು ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ.
ಅದು ಹೆಂಗಿತ್ತು ಅಂದರೆ ಟ್ರೈಲರ್ ರಿಲೀಸ್ ಆಗಿದ್ದ ದಿವಸ ಹೊರಗಡೆ ಇದ್ದಿದ್ದ ವಾತಾವರಣ ನೋಡಿದ್ರೆ ನಿಜವಾಗ್ಲೂ d boss ಒಳಗಡೆನೆ ಇದಾರೇನೋ ಅನ್ನೋ ಮಟ್ಟಕ್ಕೆ ವೈಬ್ ಹಂಗೆ ಕ್ರಿಯೇಟ್ ಆಗಿತ್ತು.
ಹೌದು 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 ಹೌದು.
ಸೊ ಅವ್ರಿಗೆ ವಿಟಿ ತೋರಿಸಿದ್ರಿ, ಅವ್ರು ಮೆಚ್ಕೊಳ್ತಾರೆ, ಮುದ್ದು ರಾಕ್ಷಸಿ ಹಾಡ್ ಬಗ್ಗೆ ಮಾತಾಡ್ತಾರೆ. It is no small thing ಅಲ್ವೇ ಅಲ್ಲ, ಅವರು ಒಂದು ಪರ್ಟಿಕ್ಯುಲರ್ ಆಗಿ ಒಂದು ಸಾಂಗ್ ಬಗ್ಗೆ ಮಾತಾಡ್ತಾರೆ ಅಂದರೆ.
ಖಂಡಿತ ಖಂಡಿತ ಖಂಡಿತ.
ಸೊ ರಿಯಾಕ್ಷನ್ ಹೇಗಿತ್ತು ಟ್ರೈಲರ್ ನೋಡಿ, ಏನು ಹೇಳಿದ್ರು ಪರ್ಸ್ನಲಿ?
ಇಲ್ಲ, ತುಂಬ ತುಂಬ ಖುಷಿ ಪಟ್ಟಿದ್ದಾರೆ. ಜೊತೆಗೆ ಅದೇ ಅವ್ರ ಟ್ರೈಲರ್ ನೋಡಿದ್ಮೇಲೆ ಇಷ್ಟ complete out and out mass action ಮಾಡೋ ಒಳ್ಳೇದಾಗಲಿ, ಬಟ್ ಸಿನಿಮಾ ನೋಡ್ಬೇಕು ಅವ್ರು, ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ನೋಡ್ತೀನಿ ಅಂತ ಹೇಳಿದ್ದಾರೆ, ನೋಡಿದ ತಕ್ಷಣ ಹೇಳ್ತೀನಿ.
ನೋಡ್ತೀನಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದು ಕ್ಯೂರಿಯಸ್ ಏನಪ್ಪ ಅಂತಂದರೆ ನನಗಿರೋದು ಇಲ್ಲಿ d boss ಬಗ್ಗೆ ವಿಚಾರ ಬಂದಿದ್ದಕ್ಕೆ ಹೇಳ್ತೀನಿ.
ಹ್ಞೂ ಹ್ಞೂ
ಅವ್ರಿಗೆ ಡೈ ಹಾರ್ಟ್ ಫ್ಯಾನ್ಸ್ ಇದ್ದಾರೆ, ಅವ್ರಿಗೋಸ್ಕರ ಮಾಲೆ ಹಾಕೊಂಡವ್ರಿದ್ದಾರೆ, ಅವ್ರಿಗೋಸ್ಕರ ಪೂಜೆ ಮಾಡಿಸೋರಿದ್ದಾರೆ, ಎಷ್ಟು ಹೋಮಗಳನ್ನ ಮಾಡಿದಂಥವ್ರು ಇದ್ದಾರೆ ಅವರಿಗೋಸ್ಕರ.
ಹೌದು. ಹ್ಞೂ
ಬಟ್ ನಿಮ್ಮಿಬ್ಬರ ನಡುವೆ ಈ ಸ್ಪಾರ್ಕ್ ಹೆಂಗೆ ಹುಟ್ಟಿತು? ಇಂಥ ಕನೆಕ್ಟಿವಿಟಿ ಬೆಳೆಯೋದಕ್ಕೆ ಏನು ಒಂದು ಸ್ಟ್ರಾಂಗ್ ರೀಸನ್ ಅಂತ ಒಂದು ಇರುತ್ತೆ, ಹೇಗಾಯ್ತಿದು ಬಾಂಡಿಂಗ್ ಅಂತ?
ಇಲ್ಲ ಮೇಡಮ್, ಕನೆಕ್ಟಿವಿಟಿ ಅನ್ನೋಕ್ಕಿಂತ ನಾನು ಯೂಶಲಿ ಅವಾಗಿಂದ ನಾನು ಅವಾಗ ನಾನು ಯಾವಾಗ ಅಣ್ಣ ಪರಿಚಯ ಆದ್ರಿಂದ ಅವಾಗಿಂದ ನಾನು ಅವ್ರನ್ನ ಭೇಟಿ ಮಾಡೋದು ಪ್ರತಿಯೊಂದು ಇದೇ ರೀತಿಯಲ್ಲೇ ಇದ್ವಿ, ಒಂದು ಒಳ್ಳೆ ಬಾಂಧವ್ಯದಲ್ಲೇ ಇದ್ವಿ.
ಓಕೆ.
ಈ ಸಿಚುವೇಶನ್ ಅಂತ ಬಂತಲ್ಲ, ಈಗ ಒಂದು 6-7 ತಿಂಗಳು ಸಿಚುವೇಶನ್ ಅಂತ.
ಹ್ಞೂ
ಸೊ ನಾವು ಯಾರನ್ನ ಅನ್ಕೊಂಡಿದ್ವೋ ಅವ್ರು ಮಾಡ್ತಾರೆ ಅಂತ, ಅವ್ರು ಯಾರು ನಿಲ್ದಿದ್ದಾಗ ನಮಗೆ ಒಂಥರ ಮನ್ಸಿಗೆ ಬೇಜಾರಾಯಿತು.
ಕರೆಕ್ಟ್.
ಯಾಕಂದ್ರೆ ತಪ್ಪು ಇದು, ಆ ಮನುಷ್ಯ ಎಲ್ಲರಿಗೂ ಮಾಡಿದ್ರೆ ಇವತ್ತು ಯಾರು ನಿಲ್ಲಿಲ್ವಲ್ಲ ಅಂದರೆ ಆಗಿದ್ದಾಗ ಇನ್ನೇನು ನಮ್ಮನ್ನೇನು ಅಪ್ಪಿ ತಪ್ಪಿ ಇನ್ನೇನು ಮಾಡೋದು, ನೆಗೆಟಿವ್ ಮಾಡ್ಬೋದು ಅಷ್ಟೇ ನಮ್ಮನ್ನ ಹೊರತು ಕೆರಿಯರ್ ನೀನು ಯಾರನ್ನ ಹಾಳು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಒಂದೊಂದಷ್ಟು ದಿನ ನಮ್ಮನ್ನ ಇದು ಮಾಡ್ಬೋದು ಅಷ್ಟೇ ಹೊರತು ಇನ್ನೇನು ಮಾಡೋಕ್ಕಾಗಲ್ಲ. ಮೇಲೆ ಒಬ್ಬ ಭಗವಂತ ನೋಡ್ತಾ ಇರ್ತಾನೆ. ಯಾಕಂದ್ರೆ ನಮ್ಗೆ ಆ ಮನುಷ್ಯನ ನಮ್ಮ ಮೇಲೆ ಋಣ ಇದೆ. ನಾವು ಕರೆದಿದ ತಕ್ಷಣ ಪಾಪ ನನ್ನ ಪ್ರತಿ ಸಿನಿಮಾಗೆ ಅವರು ಪ್ರತಿಯೊಂದಕ್ಕೆ ಒಂದು ನಿಂತು ಮಾಡಿದ್ದಾರೆ. ಸೊ ಅದಕ್ಕೆ ನಾವು ನಿಲ್ಲಬೇಕಾಗತ್ತಲ್ಲ, ಅದು ನನ್ನ ಕರ್ತವ್ಯ, ಅದು ಮಾಡಿದ್ದೀವಿ ಅಷ್ಟೇ ಮೇಡಮ್.
ಕರೆಕ್ಟ್. ಹ್ಞೂ
ಇಲ್ಲ ನಾನು ಮಾಡಿದ್ದೀನಿ ಅಂತ ಹೇಳೋದಕ್ಕಿಂತ ಅದು ನಮ್ದೊಂದು ಕರ್ತವ್ಯ ಅಷ್ಟೇ.
ಹಾಂ, ಎಲ್ಲೋ ಒಂದು ಕಡೆ ಯೋಚನೆ ಆಗೇ ಆಗುತ್ತೆ ನೋಡೋರಿಗೆ ಏನಂತ ಅಂದರೆ, ಎಷ್ಟೋ ಜನ d boss ಬಳಗ ಅಂತ ಹೇಳ್ಕೊಂಡವರು, ಅವ್ರ ಟೀಮ್ ಅಂತ ಹೇಳ್ಕೊಂಡವರು, ಗಜಪಡೆ ಅಂತ ಹೇಳ್ಕೊಂಡವರು, ಎಲ್ಲರೂ ಸೈಡಿಟ್ಟು, ಬಟ್ ಎಂಥ ಸಿಚುವೇಶನಲ್ಲಿ ಮುಂದೆ ನಿಂತಿದ್ದು dhanveer ಒಬ್ಬರೇ ಅಂತ ಅದು ಕಣ್ಣಿಗೆ ಕಾಣಿಸ್ತು ಅಂಡ್ ಪ್ರೂವ್ ಆಗಿದೆ ಕೂಡ ಎಲ್ರಿಗೂ ಗೊತ್ತಿರೋ ಹಾಗೆ.
ಹೌದು. ಹ್ಞೂ ಹ್ಞೂ
ನಿಮಗೆಲ್ಲೂ ಅಳಕಾಗ್ಲಿಲ್ವಾ? I'm just asking personal ಆಗಿ, ಓ ಈಗ ಈ ಟೈಮಲ್ಲಿ ಇಂಥ ಸಿಚುವೇಶನಲ್ಲಿ ನಾನು ಅವ್ರ ಪರವಾಗಿ ನಿಂತ್ಕೊಂಡ್ರೆ ಜನ ನನ್ನನ್ನು ಹೇಗೆ ಜಡ್ಜ್ ಮಾಡ್ತಾರೆ?
ಯಾವುದೇ ಕಾರಣಕ್ಕೂ ಇಲ್ಲ ಮೇಡಮ್. ಈವನ್ ಇವತ್ತಿಗೂ ಸಹ ಇವತ್ತಿನ ಕ್ಷಣಕ್ಕೆ ನಿಮ್ಮ ಹತ್ರ ಮಾತಾಡೋದು ಇಲ್ಲಿ ಗಂಟನೂ ನಮ್ಮ ಮನೇಲಿ ನಮ್ಮ ತಂದೆ ತಾಯಿನೂ ನಾನು ಕೇಳ್ದವ್ರಲ್ಲ ಈ ವಿಚಾರವಾಗಿ, ಏನಕ್ಕೆ ಹೋಗ್ತಾ ಇದೆ, ಎತ್ತಿಗೆ ಹೋಗ್ತಾ ಇಲ್ಲ.
ವಾ. ಹ್ಞೂ
ಅವ್ರಿಗೆ ಗೊತ್ತು ನಾನು ಏನು ಮಾಡಿದೆ, ಒಂದು ಒಳ್ಳೆ ಏನೋ ಒಂದು ಇದಕ್ಕೆ ಮಾಡಿದೆ. ಇದುವರೆಗೂ ಅವ್ರು ಒಂದ್ಸತಿ ನೀನು ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಯಾವತ್ತೂ ಹೇಳ್ದವ್ರಲ್ಲ.
ಹ್ಞೂ ಹ್ಞೂ
ಹೋಗ್ತಾ ಇದ್ದಪ್ಪ ಹುಷಾರಾಗಿ ಹೋಗ್ಬಾ, ನೀನೇನು ಅನ್ಕೊಂಡೆ ಮಾಡ್ಕೊಂಬ ಅಷ್ಟೇ, ಇಷ್ಟೇ ಹೇಳ್ತಾರೆ ಹೊರತು ನೀನು ಹೋಗ್ಬೇಡ. ಅದು ನನ್ನ ಕರ್ತವ್ಯ. ನಾನು ಹೇಳಿದ ನನಗೇನು ಹಿಂಜರಿಕೆ ಇರಲಿಲ್ಲ ಮೇಡಮ್.
ಹ್ಞೂ
ಯಾಕಂದ್ರೆ ನಮ್ಗೆ ಅಷ್ಟು ಮಾಡಿದಾರೆ ವ್ಯಕ್ತಿ. ಇವಾಗ ಮನುಷ್ಯ ಸುಖದಲ್ಲಿದ್ದಾಗ ಜೊತೆಲಿದ್ದು ಎಲ್ಲ ಮಾಡ್ಬಿಟ್ಟು ಚೂರು ಕಷ್ಟ ಅಂದಿದ್ದಾಗ ಹಿಂಸರ್ಬಿಟ್ಟು ನಮ್ಗೆ ಯಾರು ಅವ್ರು ಗೊತ್ತೇ ಇಲ್ಲ ಹತ್ರ ಇದ್ಬಿಟ್ರೆ ಭಾರಿ ತಪ್ಪಾಗುತ್ತೆ ಅದು.
ಹ್ಞೂ
ಏನು ಮಾಡೋಕ್ಕಾಗಲ್ಲ, ಟೈಮ್ ಮನುಷ್ಯನಿಗೆ ಎಲ್ಲರಿಗೂ ಬ್ಯಾಡ್ ಟೈಮ್ ಬಂದೇ ಬರುತ್ತೆ.
ಹ್ಞೂ
ಇವ್ರಿಗೆ ಇನ್ನೊಬ್ರು ಇನ್ನೊಂದು ದಿನ ಬಂದೇ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ಅವ್ರ ಪರಿಸ್ಥಿತಿ ಏನು ಅಂತ.
ಹ್ಞೂ ಹ್ಞೂ ಸಾಮಾನ್ಯವಾಗಿ ವಿಡಿಯೋಸ್ ಅಥವಾ ಎಲ್ಲಾದ್ರೂ ಕ್ಲಿಪ್ಸ್ನ ನೋಡಿದಾಗ ನಿಮ್ಮದು ಈಗ ಅಪ್ಡೇಟೆಡ್ ವಿಡಿಯೋಸ್ಗಳಲ್ಲಿ ಜನ ನೋಡ್ತಾ ಇರೋದು ಕಮೆಂಟ್. ಸೊ ಆ ಥರ ಕಮೆಂಟ್ಸ್ನ ನಾನು ಇಂಟೆನ್ಷನಲಿ ಚೆಕ್ ಮಾಡಿದಾಗ ಎರಡು ಥರ ಬರುತ್ತೆ ಒಂದು ವಿಚಾರ.
ಹ್ಞೂ ಓಕೆ.
ಒಂದು, ಡಿ ಬಾಸ್ಗೆ ಇಲ್ಲಿ ರೈಟ್ ಹ್ಯಾಂಡಾಗಿ ನಿಂತ್ರಪ್ಪ, ತುಂಬ ನಿಯತ್ತಾಗಿ ನಿಂತಂಥ ಮನುಷ್ಯ ಅಂದರೆ ಅದು dhanveer ಅಂತ ಬಹಳಷ್ಟು ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಇನ್ನು ಕೆಲವರು ಅವ್ರ ಹೆಸರನ್ನ ಇವರು ಬಳಸ್ಕೊತಾ ಇದ್ದಾರೆ ಬೇರೆಯವ್ರ ಥರ, ಅದರಿಂದನೇ ಇಷ್ಟು ಜನ ಫ್ಯಾನ್ ಬೇಸ್ ಇವ್ರಿಗೂ ಹುಟ್ಕೊಳ್ತು ಅಂತ.
ಹ್ಞೂ ಹ್ಞೂ
What is your reaction?
ಮಾತಾಡೋರು ಸಾವಿರ ಮಾತಾಡಲಿ ಮೇಡಮ್, ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ
ಸತ್ಯ ಅಲ್ಲಿ ಗೊತ್ತಲ್ಲ, ಸತ್ಯ ಅವ್ರಿಗೆ ಗೊತ್ತು, ಅಷ್ಟು ಸಾಕು ನಮ್ಗೆ. ಎಲ್ಲಾರನ್ನೂ ಮೆಚ್ಚೋಕೆ ಅವಶ್ಯಕತೆ ಇಲ್ಲ ಮೇಡಮ್, ಸಾಕು. ನಮಗೆ ಗೊತ್ತು ಇಲ್ಲಿರುತ್ತೆ ಅಲ್ಲಿರುತ್ತೆ, ಸಾಕು ಲೆಕ್ಕ.
ಹ್ಞೂ ಸೊ ಅದಕ್ಕೊಂದು ಖುಷಿ ಇದೆ ನಿಮಗೆ ಒಟ್ಟಲ್ಲಿ.
ಹಾಂ, 100% ನಾನು ಮಾಡಿದ್ರೆ ನಂಗೆ ತೃಪ್ತಿ ಇದೆ ಮೇಡಮ್. ನಾವು ಅವ್ರ ಪರವಾಗಿ ನಿಂತಿರೋದಕ್ಕೆ ನಮ್ಗೆ ಏನು ಖುಷಿ ಅಂದ್ರೆ, ಅಷ್ಟು ಮಾಡಿದ್ರು ಯಾರು ಬರಲಿಲ್ವಲ್ಲ, ಕಡೆಗೆ ನಾವು ಒಬ್ಬಂಟಿಯಾಗಿ ನಾವು ನಿಂತು ಮಾಡಿದ್ವಲ್ಲ, ಅದೊಂದು ಹೆಮ್ಮೆ ಇದೆ ನಮಗೆ.
ಹ್ಞೂ ಕರೆಕ್ಟ್.
ಎಂಥ ಸ್ಥಿತಿಗೆ ಹೋದ್ರೂ ನಮ್ಮ ಅಣ್ಣ ನಾವು ಈಚೆ ಕರ್ಕೊಂಬಂದ್ರೆ ಅದು ಯಾವತ್ತಿಗೂ ಹೆಮ್ಮೆ ಇದ್ದೇ ಇದೆ ನಮ್ಗೆ.
ಎಸ್, ನಿಜವಾಗ್ಲೂ ನಿಮ್ಮ ಹಿಂದಿನ ಸಿನಿಮಾಗಳಿಗೆ ನೋಡಿದಾಗ, ಈ ಸಿನಿಮಾಗಳು ನೋಡಿದಾಗ ಅದು ಒಂದ್ ರೀತಿ ಈ ಫ್ಯಾನ್ ಬೇಸ್ ರೇಷಿಯೋನ ನೋಡಿದ್ರೆ ಹಿಂಗೆ ಸರ್ರ ಅಂತ ಏರ್ಬಿಟ್ಟಿದೆ ಗ್ರಾಫಲ್ಲಿ ನೋಡ್ತಾ ಇದ್ರೆ.
ಹ್ಞೂ ಹ್ಞೂ
ಸೊ ಅದು ನಿಮಗೆ ಭಯ ಎಲ್ಲಾದ್ರೂ ಹುಟ್ಟಿದ್ಯಾ, ಏನಪ್ಪಾ ಇಷ್ಟು ಜನ ನನ್ನ ಸುತ್ತ ಸೇರಿದಾಗ?
ಖಂಡಿತವಾಗ್ಲೂ ಮೇಡಮ್, ಅದೊಂದು ಇದ್ದೇ ಇರುತ್ತಲ್ಲ, ಅದೊಂಥರ ಅಳಕಿದ್ದೇ ಇರುತ್ತೆ.
ಕರೆಕ್ಟ್.
ಪ್ರತಿಯೊಂದು ಹೆಜ್ಜೆ ಇಡ್ಬೇಕಾದ್ರೂ ಹಿಂದೆ ಮುಂದೆ ಯೋಚನೆ ಮಾಡೇ ಇರ್ಬೇಕು. ಅದ್ರ ಜೊತೆಗೆ ನಾವು ಏನು ಮಾಡೋದ್ರಿಂದ ಈಗ ಅಣ್ಣನ ಫ್ಯಾನ್ಸು ನನ್ನ ಪ್ರೀತಿ ಮಾಡೋದ್ರಿಂದ ನಾನು ಏನೇ ಮಾಡೋಕೆ ಒಂಚೂರು ಎಡವಿದ್ರು ಅವ್ರ ಮೇಲೆ ಪರಿಣಾಮ ಬೀಳುತ್ತೆ ನನ್ನಿಂದ. ಸೊ ಅದನ್ನು ಪ್ರತಿಯೊಂದು ಎಲ್ಲ ಥರನೂ ಯೋಚನೆ ಮಾಡಿ ನಾನು ಇದಿರ್ಬೇಕಾಗುತ್ತೆ.
ಹೌದು, ಯಾಕಂದರೆ ನಾವು ನೀವು ಮೈಸೂರಿಗೆ ಹೋದಾಗ ನೋಡಿದ್ದೀವಿ, ಸುತ್ತ ಸೇರಿದಂಥ ಜನನ ಹುಬ್ಳಿಗೆ ಹೋದಾಗ ನೋಡಿದ್ದೀವಿ, ಇಲ್ಲಿ ಟ್ರೈಲರ್ ರಿಲೀಸ್ ಆದಾಗ ನೋಡಿದ್ವಿ. ಏನು ಕ್ರೌಡು, ಏನಕ್ಕೆ ಇಷ್ಟು ಜನ, ಹೆಂಗೆ ಸಂಪಾದನೆ ಮಾಡಿದ್ರು, ಜಸ್ಟ್ because D boss ಅನ್ನೋ ಕಾರಣನ ಅಥವಾ ಏನು ರೀಸನ್ ಅನ್ನೋದೇ ಬಿಗ್ ಪ್ರಶ್ನೆ ಪ್ರತಿಯೊಬ್ಬರು ಮೈಂಡಲ್ಲೂ ಹುಟ್ಕೊಂಡಿದೆ. ಒಂದು ಸಣ್ಣ ಕ್ಲಾರಿಟಿ ಕೊಡೋದಾದ್ರೆ ನೀವು ಅದಕ್ಕೆ.
ಗೊತ್ತಿಲ್ಲ, ಅದೇ ಹೇಳಿದ್ನಲ್ಲ ಮೇಡಮ್, ನಾವು ಮಾಡೋ ಪ್ರಯತ್ನಕ್ಕೆ ಪ್ರತಿಫಲ ಭಗವಂತ ಕಳಿಸ್ತಾನೆ ಅಷ್ಟೇ, ಇನ್ನೇನಿಲ್ಲ.
ಓಕೆ,
ಅದ್ರ ಮೇಲೆ ನಂಬಿಕೆ ಇರ್ತೀವಿ. ನಾವು ಏನು ಮಾಡ್ತೀವೋ ಅದನ್ನು ಶುದ್ಧ ಮನಸ್ಸಿಂದ ಮಾಡಿದ್ರೆ ಖಂಡಿತವಾಗ್ಲೂ ಒಂದು ಪ್ರತಿಫಲ ಸಿಕ್ಕೇ ಸಿಗುತ್ತೆ.
ಟ್ರೂ. ಆ್ಯಕ್ಚುಲಿ ನೋಡಿ, ನಿಮ್ಮಿಬ್ಬರ ಮಧ್ಯೆ ಗಿವ್ ಅಂಡ್ ಟೇಕ್ ಅನ್ನೋ ಪಾಲಿಸಿಗಿಂತ ಹೆಚ್ಚಾಗಿ ಬಾಂಧವ್ಯ ಅನ್ನೋದಿದೆ.
100%.
ಅದೇ ಕಾರಣಕ್ಕೆ ವಿಜಯಲಕ್ಷ್ಮಿ ಮ್ಯಾಮ್ ಕೂಡ ಈ ಸಾಂಗ್ ನೋಡಿ ಅವರು ರಿಯಾಕ್ಟ್ ಮಾಡಿದ್ರು, ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ನಮ್ಮ ಮನೇಲೇ ಒಬ್ಬ ಅನ್ನೋ ರೀತಿಲಿ ಕನ್ಸಿಡರ್ ಮಾಡೋದಿದೆಯಲ್ಲ, ಸೊ ಆ ಫೀಲಿಂಗ್ ನಿಮ್ಗೆ ಹೇಗಿರುತ್ತೆ
ಹೌದು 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 ಹೌದು, ಖಂಡಿತ ಹೌದು. ಇಲ್ಲ, ತುಂಬ ಖುಷಿ ಆಗುತ್ತೆ ಮೇಡಮ್. ಆ್ಯಸ್ ಅ ಫ್ಯಾನ್ ಆಗಿದ್ದೋ ನಾನು ಇವತ್ತು ಈ ಮಟ್ಟಗಂಟ ನಂಗೆ ಆ ಪ್ರೀತಿ ಸಿಗುತ್ತೆ ಅನ್ನೋದಾದ್ರೆ ಗೊತ್ತಿಲ್ಲ, ನಾನು ಅದು ಎಕ್ಸ್ಪೆಕ್ಟು ಮಾಡಿಲ್ಲ, ಬಟ್ ತುಂಬ ಖುಷಿ ಆಗುತ್ತೆ ಅಷ್ಟೇ.
ಅಲ್ವಾ? ಕರೆಕ್ಟ್.
ಅದನ್ನು ನಾವು ಉಳ್ಸ್ಕೊಳೋಕೆ ನಾನು ಸಾಯೋವರೆಗೂ ಪ್ರಯತ್ನ ಪಡ್ತೀನಿ ಅಷ್ಟೇ.
Very nice. So ಕೆಲವೊಮ್ಮೆ dhanveer ಅವ್ರನ್ನ ನೋಡಿದ ತಕ್ಷಣ ಈಗ ತುಂಬ ಜನಕ್ಕೆ ಅವ್ರ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ dhanveer ಅವ್ರ ಮೇಲೆ. ಸೊ ಅವ್ರ ಆಕ್ಟಿವಿಟಿ ಹೇಗಿರುತ್ತೆ, ಅವ್ರ ಬಿಹೇವಿಯರ್ ಹೇಗಿರುತ್ತೆ ಆ್ಯಂಡ್ ಏನು ಮಾಡ್ತಾರೆ, ಇದೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಇರುವಾಗ ನಾನು ಪರ್ಸನಲಾಗಿ ಕೇಳ್ತೀನಿ. ಸೊ ಒಬ್ಬ ಹೀರೋ ಅಂತ ಅನ್ಸ್ಕೊಂಡಾಗ ಯಾರಾದರೂ ಒಬ್ಬರನ್ನ ಇನ್ಸ್ಪೈರ್ ಮಾಡಿದವರು ಒಬ್ಬ ಹೀರೋ ಆಗಿ ಇದ್ದೇ ಇರ್ತಾರೆ, ಪರ್ಸ್ನಲ್ ಆಗಿ ಒಂದು ಲೈಫ್ಗೆ ಇನ್ಸ್ಪೈರ್ ಮಾಡಿದವ್ರು ಇದ್ದೇ ಇರ್ತಾರೆ. ಸೊ ಈ ಎರಡು ವಿಚಾರಕ್ಕೆ ಆನ್ಸರ್ ಕೊಡೋದಾದ್ರೆ, ಪರ್ಸನಲಿ ನಿಮ್ಮನ್ನ ಇಂಪ್ರೆಸ್ ಮಾಡಿದವ್ರು ಯಾರು, ಇನ್ಸ್ಪೈರ್ ಮಾಡಿದವ್ರು ಯಾರು?
ಎರಡಕ್ಕೂ darshan ಅಣ್ಣ ನಮಗೆ, ಎರಡಕ್ಕೂ ಅವರೇನೆ ಮಾಡೋದು. ಅವ್ರು ಮಾಡೋ ದಾನ ಧರ್ಮ ಆಗಿರ್ಬೋದು, ಅವ್ರ ವ್ಯಕ್ತಿತ್ವ ಆಗಿರ್ಬೋದು, ಪ್ರತಿಯೊಂದು ಅದು ನಮ್ಗೆ ಇನ್ಸ್ಪೈರ್ ಮಾಡೇ ಮಾಡ್ತಾರೆ. ಜೊತೆಗೆ ಅವ್ರ ಸಿನಿಮಾಗಳಾಗಿರ್ಬೋದು, ಅವ್ರು ಮಾಡೋ ರೀತಿ, ಒಂದು ಚೂಸ್ ಮಾಡೋ ಸ್ಕ್ರಿಪ್ಟ್ ಇದಾಗಿರ್ಬೋದು, ಅದೆಲ್ಲ ನೋಡ್ತಾ ಇದ್ದಾಗ ನಮ್ಗೆ ಅದರಲ್ಲೂ ಒಂಥರ ಇನ್ಸ್ಪೈರ್ ಆಗುತ್ತೆ ಅಷ್ಟೇ.
ಓಕೆ, ಒಬ್ಬರನ್ನ ಮತ್ತೊಂದು ವಿಚಾರಕ್ಕೆ ಏನಾದರೂ ಹೋಲಿಕೆ ಮಾಡ್ತಾ ಇರೋದು ತುಂಬ ಈಸಿಯಾಗಿ ನಿಮ್ಗೊಂದು ಹೇಳ್ತೀನಿ. ಒಂದು ಫ್ರೂಟ್ಗೆ ನೀವು ಹೋಲಿಕೆ ಮಾಡೋದಾದ್ರೆ ಡಿ ಬಾಸ್ನ ಯಾವ ಫ್ರೂಟ್ಗೆ ಹೋಲಿಕೆ ಮಾಡ್ತೀರಾ?
<laughs> ಫ್ರೂಟ್ ಹೋಲಿಕೆ ಮಾಡೋದಾದ್ರೆ ಪೈನಾಪಲ್.
ಹಾಂ, ಪೈನಾಪಲ್.
ಮೇಲೆಲ್ಲ ಸ್ವಲ್ಪ ಮುಳ್ಳು, ಒಳಗಡೆ ತಿನ್ನೋ ಸಿಹಿ, ಹಂಗೆ ತಿಂದವ್ರಿಗೆ ಮಾತ್ರ ಗೊತ್ತದ ರುಚಿ ಏನಂತ.
ತಿಂದವ್ರಿಗೆ ಗೊತ್ತು ಅಂತೀರಾ? ಸೊ ಯೂಶಲಿ these days ನೀವು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಿ, ಸಿನಿಮಾ ಬಗ್ಗೆ ಪ್ರಿಪ್ರೇಷನ್ ಬಗ್ಗೆ ಮಾತನಾಡ್ತಾ ಇರ್ತೀರಿ, ಏನಾದರೂ ಒಂದು ನಿಮಗೆ ಹೇಳ್ಕೊಡ್ತಾರೆ ಅನ್ನೋದಾದ್ರೆ ಆ್ಯಸ್ ಅ ಸೀನಿಯರ್?
ಖಂಡಿತ ಇಲ್ಲ ಮೇಡಮ್, ಪ್ರತಿಯೊಂದು ಇದರಲ್ಲೂ ಇವಾಗ ಪ್ರಮೋಷನ್ಸ್ ಆಗಿರೋ ಪ್ರತಿಯೊಂದು ಹೇಳ್ತಾರೆ, ಹಿಂಗೆ ಮಾಡು ಹಂಗೆ ಮಾಡು, ಪ್ರತಿಯೊಂದು ಅದು ಅವ್ರು ಯಾವ್ದು ಇರುತ್ತಲ್ಲ ಅದು ಸಜೆಷನ್ಸ್ ನಮ್ಗೆ ಹೇಳ್ತಾ ಇರ್ತಾರೆ, ಹಿಂಗೆ ಮಾಡು ಬಿಡಬೇಡ, ಒಳ್ಳೆ ಚೆನ್ನಾಗಾಗುತ್ತೆ, ಇನ್ನೂ ಆಗುತ್ತೆ ಅಂತ. ಪ್ರತಿಯೊಂದು ಸಜೆಷನು ನಾನು ತೊಗೊಂಡೇ ಮುಂದೆ ಮುಂದೆ ಹೆಜ್ಜೆ ಇಡೋದು ಮೇಡಮ್.
ಓಕೆ, ಸೊ ಈವರೆಗಿನ ನೀವು ನೋಡಿದಂಥ ಸಿನಿಮಾಗಳಲ್ಲಿ dhanveer ಅವ್ರಿಗೆ ಫೇವ್ರೇಟ್ ಸಿನಿಮಾ ಅಂದರೆ ಯಾವುದು?
ಈಗ ರೀಸೆಂಟಾಗಿ
ಅದು ಯಾರ್ದು ಬೇಕಾದರೂ ಆಗಿರ್ಬೋದು,
ರೀಸೆಂಟಾಗಿ ಯಾರು ನೋಡಿದ್ಮೇಲೆ ಮರ್ತ್ಬಿಡಿ.
not recent, ನೀವು ನೋಡಿರೋ ಎಲ್ಲ ಸಿನಿಮಾಗಳಲ್ಲೂ ತಗೊಳ್ಳಿ.
ಲಾಸ್ಟ್ ನಾನು ಜಾಸ್ತಿ ಕಾಟೇರನೇ ಮೇಡಮ್, ಜಾಸ್ತಿ ನಂಗೆ ಲಾಸ್ಟ್ ಫೇವ್ರೇಟ್ ಆಗಿದೆ ಅಷ್ಟೇ. ನಾನು ಯಾವ್ದು ರೀಸೆಂಟಾಗಿ ನೋಡಿದ್ರೆ ಮರ್ತ್ಬಿಡಿದ್ದೀನಿ ನಾಳೆ. ಈ ಸ್ವಲ್ಪ ಪ್ರಮೋಷನ್ ಇಲ್ಲಿ ಓಡಾಡಿ ಓಡಾಡಿ ಹೋಗ್ತಾ
ಓಕೆ, ಓಕೆ, ಕಾರ್ಗಳಲ್ಲಿ ನಿಮ್ಗೆ ಯಾವ ಕಾರ್ ತುಂಬ ಇಷ್ಟ?
ನನ್ನ ಕಾರೇ ಸಾಕು ಮೇಡಮ್. ರೇಂಜ್ ರೋವರ್ ನಂದು ಅವಾಗಿಂದನೂ dream car.
Dream car Range Rover. ಬೈಕಲ್ಲಿ?
ಬೈಕ್ ಸವಾಸಕ್ಕೆ ಹೋಗಲ್ಲ ನಾವು, ಬೈಕ್ ಸವಾಸನೇ ಬೇಡ.
ಕಾರಣ?
ಚಿಕ್ಕನ ಮಾಡಿದ್ವಿ ಅಶೋಕಿಗಳೆಲ್ಲ ಮಾಡಿ ಬಿದ್ದು ಏಟಾಗಿ ಸವಾಸ ಬೇಡ ಅಂತ ಬಿಟ್ಬಿಟ್ಟಿದ್ವಿ.
Okay, favourite colour?
Black white.
Black white. Favourite food ವೆಜ್ಜಾ ನಾನ್ ವೆಜ್ಜಾ?
Non veg. ನಮ್ಮ ದಿನ ನಾನ್ ವೆಜ್ ಇರಲೇಬೇಕು, ಇಲ್ಲಾಂದ್ರೆ ಆಗಲ್ಲ, ಕಷ್ಟ.
ಆಗಲ್ಲ. ಸೊ ಈ ವ್ರತ ಗೀತ ಏನು ಮಾಡಲ್ಲ?
ಹಾಂ, ಮನ್ಸಿಂದ ಭಗವಂತನ ಮಾಡ್ತೀವಿ, ಹೊಟ್ಟೆ ತುಂಬ ತಿಂತೀವಿ ಮೇಡಮ್.
ಹಾಂ,
ಯಾವ ದೇವರು ಹೇಳಿಲ್ವಲ್ಲ ನಮಗೆ ತಿನ್ಬಿಟ್ಟೆ ಮಾಡು ತಿಂದಿರ ಮಾಡು ಅಂತ. ನಮ್ಮ ಕೆಲಸ ನಾವು ನೀಟಾಗಿ ಮಾಡಬೇಕು, ಆ ಭಕ್ತಿನ ಮನ್ಸಿನ ತೋರಿಸ್ಬೇಕಷ್ಟೇ.
Very nice. So ಕೆಲವೊಮ್ಮೆ ನೀವು ಮಾತಾಡುವಾಗ ನಿಮ್ಮ ಸ್ಟೈಲ್ ಅಬ್ಸರ್ವ್ ಮಾಡ್ತಿದ್ದೆ, ಯಾಕೋ ಒಂಚೂರು d boss ಹೋಲಿಕೆ ಆಗ್ತಾ ಇದೆ, ನೀವು ಹಿಂಗಂತ ಇರೋದು, ಕೈ ಹಿಂಗೆ ಮಾಡ್ತಿರೋದು ಅದೆಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಇಲ್ಲ ಮೇಡಮ್, ಇಲ್ಲ ಇಲ್ಲ,
ಸೊ ಏನಾದರೂ ಒಂದು ಈಗ ಸಾಮಾನ್ಯವಾಗಿ ಒಬ್ಬ ಒಳ್ಳೆ ವ್ಯಕ್ತಿ ಅಂತ ನಾವು ಮನಸ್ಸಿಂದ ಅಕ್ಸೆಪ್ಟ್ ಮಾಡಿದಾಗ ಅವರಲ್ಲಿರೋ ಒಳ್ಳೆತನ ನಾವು ಅಳವಡಿಸ್ಕೋಬೇಕು ಅಂತ ನಾವು ಇಷ್ಟಪಡ್ತೀವಿ ಒಬ್ಬ ಹ್ಯೂಮನ್ ಬೀಯಿಂಗ್ ಆಗಿ. ಸೊ ನೀವು ಅವರಿಂದ ಇಂಥದ್ದೊಂದು ವಿಚಾರನ ನಾನು ಅಳವಡಿಸ್ಕೋಬೇಕು ಅಂತ ನೀವೇ ಡಿಸೈಡ್ ಮಾಡಿದ್ದು ಯಾವುದು?
ಅದೇ ಹೇಳಿದೆ ಮೇಡಮ್, ಅವ್ರು ಮಾಡೋ ದಾನ ಧರ್ಮಗಳು ಯಾರು ಕಾಣ ಕೊಟ್ಬಿಟ್ಟು ಗೊತ್ತಿಲ್ದಿರಂಗೆ ಸುಮ್ಮನೆ ಇದ್ಬಿಡ್ತಾರೆ.
ಹ್ಞೂ
ಎಷ್ಟೋ ವರ್ಷಗಳಾದ್ಮೇಲೆ ಅದು ಈಚೆ ಬರುತ್ತಲ್ಲ, ಅದು ಅಂದರೆ ಪಕ್ಕದಲ್ಲೇ ಇದ್ರೂ ಅವ್ರಿಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಪಕ್ಕದಲ್ಲಿ ನಾವು ಕೂತಿರ್ತೀವಿ ಅನ್ಕೊಳ್ಳೋರು ಏನು ಮಾಡ್ತಾರೆ ಅಂದ್ರೆ ಗೊತ್ತಿರಲ್ಲ, ಬಟ್ ಮಾಡ್ಬಿಟ್ಟಿರ್ತಾರೆ.
ಹ್ಞೂ
ಬಟ್ ಅದು ಎಷ್ಟೋ ವರ್ಷ ಆದ್ಮೇಲೆ ಅವಾಗ ನಮ್ಗೆ ಇಲ್ಲೇ ಇದ್ರಲ್ಲ ಹಿಂಗೆ ಯಾವಾಗ ಮಾಡಿದ್ರು ಅಣ್ಣ ನಮ್ಗೆ ಅವಾಗ ಗೊತ್ತಾ, ಓ ಇಲ್ಲ ಇದು ಕಳ್ಸಿದ ಅವಾಗ ನಾವಾಗಲ್ಲ ನಾವೇ ಇದು ಮಾಡ್ಕೊಬೇಕು, ಓ ಇಲ್ಲ ಇವ್ನು ಬಂದಿದ್ದಕ್ಕೆ ಅಣ್ಣ ಇದು ಕೊಟ್ಟಿರೋದು, ಅವಾಗ ನಮ್ಗೆ ಗೊತ್ತಾಗುತ್ತೆ.
ಹಾಂ,
ಆ ಥರದ ವ್ಯಕ್ತಿತ್ವ ಅದನ್ನ ನನ್ಗೆ ತುಂಬ ಇಷ್ಟ ಅಣ್ಣ.
ಓಕೆ. ಸೊ ವಾಮನ ಸಿನಿಮಾನ ಸಿಕ್ಕಾಪಟ್ಟೆ ವೆಯ್ಟ್ ಮಾಡಿದ್ರು, the wait is over. ಇವಾಗ ವಾಮನ ರಿಲೀಸ್ ಆಗ್ತಾ ಇದೆ. ಸೊ ಏನೇನೋ ಅಡಚಣೆಗಳು ಬಂತು, ಅದನ್ನೆಲ್ಲ ದಾಟಿ ಇವತ್ತು ವಾಮನ ರಿಲೀಸ್ ಆಗ್ತಾ ಇದೆ. ಸೊ ಎಕ್ಸ್ಪೆಕ್ಟೇಷನ್ ಅಂತಿದೆ, ನೋಡೋಣ ಜನರಿಗೆ ಎಷ್ಟು ಮಟ್ಟಕ್ಕೆ ರೀಚ್ ಆಗುತ್ತೆ, ಎಷ್ಟು ಹಿಟ್ ಕೊಡುತ್ತೆ ಅಂತ.
ಹೌದು ಹೌದು.
ಇದರ ಜೊತೆಗೆ ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ ಬಗ್ಗೆ ನಾವು ಕೇಳೋದಾದ್ರೆ?
ಇಲ್ಲ, ಹಯಗ್ರೀವ ಅಂತ ಅದು ಕಂಪ್ಲೀಟ್ ಆಗಿದೆ ಮೇಡಮ್. ಅದು ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿದೆ.
ಹಾಂ,
ಅದನ್ನು ಇನ್ನೊಂದು ಒಂದು ಇದಾಗ ಒಂದು 2-3 ಮಂತ್ಸ್ ಗ್ಯಾಪಲ್ಲಿ ಅದನ್ನು ರಿಲೀಸ್ ಮಾಡ್ತೀನಿ. ಅದು ಕಂಪ್ಲೀಟೆಡ್ ಇದೆ. ಇನ್ನು ಮತ್ತೊಂದು ಸ್ಕ್ರಿಪ್ಟ್ಸ್ ಎಲ್ಲ ಕೇಳಿದ್ದೀನಿ, ಎಲ್ಲ ಪ್ರಮೋಷನ್ಸ್ ಎಲ್ಲ ಆದ್ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ.
ಹ್ಞೂ, ಓಕೆ. ಸಿನಿಮಾನೇ ಮಾಡಬೇಕು ಅಂತ ನೀವು ಡಿಸೈಡ್ ಆಗಿದ್ರ dhanveer ಅವರು, ಅಥವಾ ಸಿನಿಮಾ ಬಿಟ್ಟರೆ ಬೇರೆ ಏನಾಗ್ತಿದ್ರು?
ಇಲ್ಲ ಮೇಡಮ್, ಅದೊಂದೇ ನಮಗೆ ಗೊತ್ತಿದ್ದು. ನಾವು ಸ್ಟೇಜ್ ಆರ್ಟಿಸ್ಟ್ ಆಗಿದ್ದರಿಂದ, ಆ್ಯಕ್ಟಿಂಗ್ ಅದು ಬರೀ ಡ್ರಾಮಾದಲ್ಲಿ ಇದ್ದಿದ್ದರಿಂದ ನಮ್ಗೆ ಅಸೆಟ್ ಅಂತ ಇದ್ದಿದ್ದು ಅದೇನೆ.
ಹಾಂ, ಓಕೆ,
ಸೊ ಅದಕ್ಕೇನೆ ಅದಕ್ಕೇನೇನು ತಯಾರಿಗಳು ಬೇಕಾ ಮಾಡ್ಕೊಂಡು ಬರೀ ಇದರಲ್ಲೇ ಮಾಡಿದ್ವಿ ಅಷ್ಟೇ.
Very nice. So ಹೀಗಿರುವಾಗ ನಿಮ್ಗೆ ಗೊತ್ತು ಇಂಡಸ್ಟ್ರಿ ಹೇಗೆ ರನ್ ಆಗ್ತದೆ ಅಂತ.
ಹೌದು
ಎಷ್ಟೋ ಸಿನಿಮಾಗಳು ಚೆನ್ನಾಗಿರೋ ಕಂಟೆಂಟ್ ಜೊತೆ ಬಂದರೂ ಕೂಡ ಹಿಟ್ ಆಗೋದು ಕಷ್ಟ ಆಗಿದೆ.
ಹೌದು ಹೌದು.
ಸೊ ಈ ಸಿನಿಮಾದಲ್ಲಿ ನಿಮಗೆ ಹಿಟ್ ಆಗುವಂಥ ಫ್ಯಾಕ್ಟರ್ಸ್ ಏನಿದೆ ಅಂತ ಹೇಳ್ತೀರಾ?
ಲವ್, ಫ್ರೆಂಡ್ಶಿಪ್, ಆಮೇಲೆ ಅದೇ ಹೇಳ್ದಂಗೆ ಯೂತ್ಸಿಗೆ ಇಷ್ಟ ಆಗೋ ಒಂದಷ್ಟು ಟ್ರೆಂಡಿ ಡೈಲಾಗ್ಸ್ ಆಗಿರ್ಬೋದು, ಜೊತೆಗೆ ಆ ಬಲವಾದ ರೀಸನ್, ಆ ರೀಸನ್ನೇ ಇಷ್ಟ ಆಗುತ್ತೆ ನನಗೆ.
ಹ್ಞೂ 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 ನೀವು ನನಗೆ ಕ್ಯೂರಿಯಸ್ ಜಾಸ್ತಿ ಮಾಡ್ತಿದ್ದೀರಾ ನೋಡ.
ನೀವು ಎಷ್ಟೇ ಹೇಳಿದ್ರು ನಾನು ಬಾಯಿ ಬಿಡಲ್ಲ, ಅದಕ್ಕೆ ನಾನು ಅಷ್ಟೇ ಹೇಳೋದು.
ಓಕೆ, ಆ ಗುಣದ ಡೈಲಾಗ್ನ ನೀವು ರೇಷ್ಮಾ ಅವ್ರಿಗೆ ಹೇಳ್ಕೊಟ್ರಿಪ್ಪ,
ಹಾಂ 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 ಹ್ಞೂ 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 ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಡ್ರೆಗಳನ್ನೆಲ್ಲ ಹೊಡೆದು
ಗುಣ ಡೈಲಾಗು ಅದು ನನಗೆ ಹೇಳ್ಕೊಡಿ ನೋಡೋಣ. ಈ ಗುಣ ಸಿಲಿಕಾನ್ ಸಿಟಿಲಿ ಚಿಲ್ಲರೆಗಳೆಲ್ಲ ಹೊಡೆದು ಉಸ್ತಾದಾಗಕ್ಕೆ ಬಂದಿಲ್ಲ,
ಉಸ್ತಾದಾಗಕ್ಕೆ ಬಂದಿಲ್ಲ, ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ದಾನಲ್ಲ
ನಾನೇ ಕರಾಬು ಕಿಲಾಡಿ ಅಂತ ಓಡಾಡ್ತಿದ್ದವ್ರನ್ನೆಲ್ಲ ಓಡಾಡ್ತಿದ್ದನಲ್ಲ ಪಾಪಣ್ಣ,
ಪಾಪಣ್ಣ, ಅವನು ಇವತ್ತಲ್ಲ ನಾಳೆ ಹೊಡೆದೇ ಹೊಡಿತೀನಿ.
ಅವನು ಇವತ್ತೆಲ್ಲ ನಾಳೆ ಹೊಡೆದೇ ಹೊಡಿತೀನಿ. ಸೂಪರ್.
ಸೊ ಈ ಥರ ಹುಡುಗರಿಗೆ ಇಷ್ಟ ಆಗುವಂಥ ಡೈಲಾಗ್ಸ್ ಅಂದ್ರಲ್ಲ, ಪ್ಲ್ಯಾಂಡ ಇದು?
ತುಂಬ ಇದೆ, ತುಂಬ ಇದೆ. ಇಲ್ಲ ಇಲ್ಲ, ಆ್ಯಕ್ಚುಲಿ ನಮ್ಮ ನಿರ್ದೇಶಕರು ಬಂದು ಕಂಪ್ಲೀಟ್ ಅವ್ರ ರೈಟರ್.
ಹಾ
ಯೂಶಲಿ ನಮ್ಮ ಸಿನಿಮಾ ಮಾಡೋಕ್ಕಿಂತ ಮುಂಚೆ ಅವ್ರು ತುಂಬ ಸಿನಿಮಾಗಳಿಗೆ ರೈಟಿಂಗ್ ಕೆಲಸ ಮಾಡಿರೋದ್ರಿಂದ ಅವ್ರ ಬರವಣಿಗೆ ತುಂಬ ಚೆನ್ನಾಗಿತ್ತು.
ಹಾ ಓಕೆ
ಸೊ ಅವ್ನು ಪ್ರತಿಯೊಂದು ಅವ್ರ ಹಂಗೆ ಸ್ಪಾಂಟೇನಿಯಸ್ ಆಗಿ ಸೆಟ್ಟಲ್ಲಿ ಕೂತ್ಕೊಂಡೇ ಬರೆಯೋದು. ನಾವು ಈಗ ಶೂಟ್ ಮಾಡ್ಬೇಕಾದ್ರೆ ಸರ್ ಇದು ಬೇಡ, ಇದು ಚೇಂಜ್ ಮಾಡ್ತೀನಿ, ಇದು ಮಾಡ್ತೀನಿ ಅಂತ.
ಹ್ಮ್ ಹ್ಮ್
ಸೊ ಅವ್ರು ಎಲ್ಲೆಲ್ಲಿ ಬೇಕು ಅಂದರೆ ಒಂದಷ್ಟು ದಂಡೆ ಇದೆ ಸಿನಿಮಾಲಿ ಡೈಲಾಗ್ಸ್ಗಳು, ಎಲ್ಲೋ ಪರ್ಟಿಕ್ಯುಲರ್ ತುರುಕ್ಬೇಕು ಅನ್ನೋದಕ್ಕೆ ಆ ಸಿಚುವೇಶನ್ ತಕ್ಕಂಗೆ ಮಾಡ್ಕೊಂಡಿರೋದು ಅಷ್ಟೇ.
ಹ್ಮ್ ಓಕೆ, ಸೊ ಇನ್ನು ರೇಷ್ಮಾ ಅವ್ರ ಬಗ್ಗೆ ಮಾತಾಡಲೇಬೇಕು ಇಲ್ಲಿ.
ಹಾಂ, ಇಲ್ಲ, ವೆರಿ ಗುಡ್ ಕೋ ಆರ್ಟಿಸ್ಟ್, ತುಂಬ ಕೋಆಪ್ರೇಟಿವ್, ಎಲ್ಲ ಥರ ಒಂದು ಒಳ್ಳೆ ಪಾತ್ರದಲ್ಲಿ ಕಾಣಿಸ್ಕೊತಾರೆ ಸಿನಿಮಾದಲ್ಲಿ, ನಂದಿನಿ ಅನ್ನೋ ಕ್ಯಾರೆಕ್ಟರ್.
ಎಸ್, ಓಕೆ, ಫೈನಲ್ ಆಗಿ ಸಿನಿಮಾ ರಿಲೀಸ್ಗೆ ಹತ್ರ ಬಂದಿದೆ. ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ಆಡಿಯನ್ಸ್ಗೆ?
ಏನಿಲ್ಲ ಮೇಡಮ್, ಇದೇ 10ನೇ ತಾರೀಕು ನೀನು 2 ದಿವಸದಲ್ಲಿ ನಮ್ಮ ವಾಮನ ಚಿತ್ರ ರಿಲೀಸ್ ಆಗ್ತಿದೆ ಕರ್ನಾಟಕದಾದ್ಯಂತ. ಸೊ ದಯಮಾಡಿ ಎಲ್ಲ ಕನ್ನಡ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ನಮ್ಮ ಚಿತ್ರನ ವೀಕ್ಷಣೆ ಮಾಡಿ ನಮ್ಮಂಥ ಚಿಕ್ಕ ಕಲಾವಿದರಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ಇರಲಿ ಅಂತ ಕೈ ಮುಗಿದು ಕೇಳ್ಕೊ.
ಈ ಚಿಕ್ಕ ಕಲಾವಿದನಿಗೆ ದೊಡ್ಡ ಬೆನ್ನ ಹಿಂದೆ ನಿಂತಿದೆ ಗೊತ್ತು ನಿಮಗೆ ಅದು ಎಲ್ರಿಗೂ.
ಖಂಡಿತ, ಹೌದು ಹೌದು.
ಸೊ ಅದ್ರ ಮೂಲಕನೇ ಸಕ್ಸಸ್ ಕಂಡೇ ಕಾಣುತ್ತೆ ಅನ್ನೋದೇ ಎಲ್ಲರ ನಿರೀಕ್ಷೆ. ನೋಡೋಣ.
Thank you ma'am, thank you, thank you ma'am, thank you madam, thank you, thank you ma'am.
so cinema success ಆಗಲಿ, all the very best. ಇದೇ ಥರ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡ್ತಾರೆ. Thank you so much. Yes, ನೋಡಿದ್ರಲ್ಲ ವಾಮನ ಸಿನಿಮಾ ಬಗ್ಗೆ ಈಗ dhanveer ಅವ್ರ ಜೊತೆ ಮಾತನಾಡ್ತಾ ಇದ್ವಿ. ಸಿನಿಮಾದ ಮೇನ್ ಕಂಟೆಂಟ್ ಅಥವಾ ವಿಚಾರ ಮಾತ್ರ ಬಿಟ್ಕೊಟ್ಟಿಲ್ಲ, ಕ್ಯೂರಿಯಾಸಿಟಿನ ಜಾಸ್ತಿ ಅಂತ ಮಾಡಿದ್ರು. ತುಂಬ ಬುದ್ಧಿವಂತ ಇಲ್ಲಿ. ಸೊ ನೀವು ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರಿ, ಜಸ್ಟ್ because ತುಂಬ ಜನ d boss ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಸಿನಿಮಾ ಕಾದವರು ಇದ್ದಾರೆ.
ಖಂಡಿತ.
ಸೊ ಆ್ಯಂಡ್ dhanveer ಅವ್ರನ್ನ ಫ್ಯಾನ್ ಆಗಿ ಇದ್ದಂಥ ಆ ಜನಗಳು ಕೂಡ ಕಾಯ್ತಾ ಇದ್ದಾರೆ. ಸೊ ಅದೆಲ್ಲದೂ ಕೂಡ ವೆಯ್ಟ್ is over. 10ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇದು ನಮ್ಮ ಕನ್ನಡ ಸಿನಿಮಾ, ಹಾಗಾಗಿ ನಾವು ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ನೋಡೋ ಮುಖಾಂತರ ಇಡೀ ಇಂಡಸ್ಟ್ರಿನ ಉಳಿಸ್ಬೋದು, ಹಾಗೆ ಬೆಳೆಸ್ಬೋದು ಅಂತ ಹೇಳ್ತಾ thanks for watching.